ನಮಸ್ಕಾರ ವೀಕ್ಷಕರೇ. ಕಾಲಜ್ಞಾನಿಗಳು ಹೇಳಿದ್ ಯಾಕೆ ಕೆಲವೊಂದು ಸಲ ನಡೆಯೋದಿಲ್ಲ ಅನ್ನೋ ಪ್ರಶ್ನೆಗೆ ಉತ್ತರ ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ನಿಮಗೆ ಅದಕ್ಕೆ ಪ್ರೂಫ್ ಸಮೇತ ಕೊಡೋದಕ್ಕೆ ಹೋಗ್ತಾ ಇದ್ದೀನಿ. ಏನಂದ್ರೆ ಕಾಲಜ್ಞಾನಿಗಳು ತುಂಬಾ ವಿಷಯಗಳನ್ನ ತಿಳಿಸಿದ್ದಾರೆ. ಈಗ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು, ಅಚ್ಯುತಾನಂದ ದಾಸ್ ಅವರು, ಪ್ಲಸ್ ಬಾಬಾ ವಾಂಗ ತಿಳಿಸಿದ್ರು, ಇನ್ನು ನಾಸ್ಟ್ರಡಾಮಸ್ ತಿಳಿಸಿದ್ರು. ಅವರು ಹೇಳಿದ್ದ ಸಮಯಕ್ಕೆ ಯಾಕೆಲ್ಲ ನಡೆಯೋದಿಲ್ಲ, ಕೆಲವೊಂದು ಬದಲಾವಣೆಗಳು ಯಾಕೆ ಆಗ್ತಾ ಇದೆ? ಹೇಳಿದ್ದು ನಡೆದಿರ್ಬೋದು, ಆದ್ರೆ ಅವ್ರು ಹೇಳಿದ ಸಮಯಕ್ಕೆ ನಡೆದಿಲ್ವಲ್ಲ, ಒಂದೊಂದು ಮುಂದೆನೂ ಆಗಿದೆ, ಒಂದೊಂದು ಆಮೇಲೂ ಆಗಿದೆಯಲ್ಲ, ಯಾಕೆ ಅನ್ನೋದಕ್ಕೆ ಪ್ರಶ್ನೆ ಹುಟ್ಬಿಡುತ್ತೆ. ಅದಕ್ಕೆ ಉತ್ತರ ಅನ್ನೋದು ಇಲ್ಲಿ ಸಿಗುತ್ತೆ ನೋಡಿ. ಕ್ಯಾಲೆಂಡರ್, ನಾವು ಸ್ಟಡಿ ಮಾಡ್ತಾ ಇರುವಂಥ ಕ್ಯಾಲೆಂಡರ್ ಕರೆಕ್ಟ್ ಆಗಿದೆಯಾ? ನಿಜವಾಗ್ಲೂ ಗೊತ್ತಿಲ್ಲ. ನಾವೇನಂದ್ರೆ ಯಾರೊಬ್ರು ಕ್ಯಾಲೆಂಡರ್ ಕೊಟ್ಟರು 100 ವರ್ಷದ ಮುಂಚೆ, ಆ ಕ್ಯಾಲೆಂಡರ್ನ ಫಾಲೋ ಮಾಡ್ತಾ ಇದ್ದೀವಿ. ಆ ಕ್ಯಾಲೆಂಡರ್ ಫಾಲೋ ಮಾಡ್ತಾ ಇರೋದ್ರಿಂದ ನಾವು ಅನ್ಕೊಳ್ತೀವಿ ಇವತ್ತಿನ ಡೇಟು ಇದು ಅಂತ. ಆದರೆ ಇವತ್ತಿನ ಡೇಟು ಇದು ಅನ್ನೋದಕ್ಕೆ ಯಾವುದಾದ್ರೂ ಪ್ರೂಫ್ ಇದೆಯಾ? ಇಲ್ಲ ಅಲ್ಲ. ಆಗಿನ ಕಾಲದಲ್ಲಿ ಅವ್ರು ಬರೆದ್ರು, ಶರಣರು ಬರೆದಿದ್ದು ಯಾವಾಗ? 800 ವರ್ಷಗಳ ಮುಂಚೆ. ಮುಂದೆ ಈ ಥರ ಆಗುತ್ತೆ, 770 ವರ್ಷ ಆದಮೇಲೆ ಈ ಥರ ಬದಲಾವಣೆಗಳಾಗುತ್ತೆ ಅಂತ ಬರೆದ್ರು. ಅದಾದಮೇಲೆ 800 ವರ್ಷ ಆದಮೇಲೆ ಈ ಥರ ಆಗುತ್ತೆ ಅಂತ ಬರೆದ್ರು. ಇನ್ನು ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಸುಮಾರು 500 ವರ್ಷದ ಹಿಂದೆ ಬರೆದಿದ್ದು ಅವರು ಕೂಡ ಮುಂದೆ 500 ವರ್ಷ ಆದಮೇಲೆ ಅವರ ಕಾಲಮಾನ ಲೆಕ್ಕ ಹಾಕೊಳ್ಳಿ, ಅವ್ರ ಕಾಲಮಾನ ಯಾವಾಗಿತ್ತು ಅಲ್ಲಿಂದ 500 ವರ್ಷ ಈ ಥರ ಆಗುತ್ತೆ. ಅಚ್ಯುತಾನಂದ ದಾಸ್ ಅವರು 600 ವರ್ಷದ ಮುಂಚೆ ಹೇಳಿದ್ದು. ಒಟ್ಟಿನಲ್ಲಿ ಇವರೆಲ್ಲ ಹೇಳಿದ್ದು 500-600 ವರ್ಷದ ಮುಂಚೆ ಈ ಥರ ಬದಲಾವಣೆಗಳು ಮುಂದಿನ 500 ವರ್ಷದಲ್ಲಿ ಆಗುತ್ತೆ, ಸೂರ್ಯನಿಂದ ಈ ಥರ ಆಗುತ್ತೆ, ಆಕಾಶದಲ್ಲಿ ಈ ಥರ ಬದಲಾವಣೆಗಳು ಆಗುತ್ತೆ ಅಂತ ಹೇಳಿದರು. ಅಂಥದ್ದು ಕೆಲವೊಂದು ಸಲ ಆಗ್ತಾ ಇದೆ, ಕೆಲವೊಂದು ಸಲ ವಿಳಂಬ ಆಗ್ತಾ ಇದೆ. ಯಾಕೆ ಅನ್ನೋದಾದರೆ ಈ ಕ್ಯಾಲೆಂಡರ್ ನೋಡಿ, ವಿಕಿಪೀಡಿಯಾದಲ್ಲಿರೋದು. ಇದರಲ್ಲಿ ನಾನೇನು ಎಡಿಟಿಂಗ್ ಮಾಡಿ ತೋರಿಸೋದಂಥದ್ದು ಇಲ್ವೇ ಇಲ್ಲ. ಕೆಲವೊಬ್ರು ಹೇಳ್ಬಿಡ್ತೀರಾ ನೀವೆಲ್ಲ ಎಡಿಟಿಂಗ್ ಮಾಡಿದ್ದೀರಾ ಅಂತ. ಇದರಲ್ಲಿ ನಾನು ಏನು ಎಡಿಟಿಂಗ್ ಮಾಡ್ತಾ ಇಲ್ಲ, ಕಣ್ಣಾರೆ ನೀವು ನೋಡ್ಕೋಬೋದು. ವಿಕಿಪೀಡಿಯಾಗೆ ಹೋಗ್ಬಿಟ್ಟು ಜಸ್ಟ್ ಗೂಗಲಲ್ಲಿ 1582 ಅಂತ ಒಂದು ಕೊಡಿ. ಯಾಕೆಂದರೆ ನಾನು ಈ ವಿಷಯನ ಸ್ಟಡಿ ಮಾಡ್ತಾ ಇರುವಾಗ ಕೆಲವೊಬ್ರು ನನ್ನ ಕಳಿಸ್ತಾ ಇದ್ದಾರೆ, ಕೆಲವೊಂದು ಇನ್ಫಾರ್ಮೇಷನ್ ಸಿಗ್ತಾ ಇದೆ, ಸ್ಟಡಿ ಮಾಡಿದಾಗ ಮಾತ್ರ ಸಿಗುತ್ತೆ ಅಂತ ಹೇಳ್ತಾರಲ್ಲ, ಅಂಥದನ್ನು ನೀವು ಮಾಡಿ. ಎಲ್ಲದಕ್ಕೂ ಡೌಟ್ ಹುಟ್ಟಬೇಕು, ಆ ಡೌಟ್ ಉತ್ತರ ಹುಡ್ಕುವಂಥ ಕೆಲಸ ನಾವು ಮಾಡಬೇಕಾಗತ್ತೆ. ಆ ಉತ್ತರ ಇಲ್ಲಿದೆ ನೋಡಿ, 1582. ಆ ವರ್ಷದಲ್ಲಿ ಅಕ್ಟೋಬರ್ ತಿಂಗಳಲ್ಲಿ 1, 2, 3, 4 ಡೇಟ್ ಇದೆ. ಅದಾದ ಮೇಲೆ ಒಂದೇ ಸಲ 15ಕ್ಕೆ ಜಂಪ್ ಆಗಿದೆ. ಅಂದರೆ ಇಲ್ಲಿ ಸುಮಾರು 9ರಿಂದ 10 ದಿನ ಇಲ್ಲವೇ ಇಲ್ಲ ಕ್ಯಾಲೆಂಡ್ರಲ್ಲಿ. ಯಾಕೆ ಈ ಥರ ವೇರಿಯೇಷನ್ ಅನ್ನೋದು ಆಯಿತು? ಆಗಿನ ಕಾಲದಲ್ಲಿ ನಮಗೆ ಗೊತ್ತಿಲ್ಲ ಬಿಡಿ, ನಾವು ಕ್ಯಾಲೆಂಡರ್ನ ಯಾರೋ ಒಬ್ರು ಕೊಟ್ಟರು ಆ ಕ್ಯಾಲೆಂಡರ್ ಫಾಲೋ ಮಾಡ್ತಾ ಇದ್ದೀವಿ. ನಮ್ಮ ಶಾಸ್ತ್ರ ಸಂಪ್ರದಾಯ ಇದನ್ನು ಹೇಳೋದಾದ್ರೂ 150 ವರ್ಷದ ಹಿಂದಿನ ಪಂಚಾಂಗಗಳು ಮಾತ್ರ ಇರ್ಬೋದು, ಅದಕ್ಕಿಂತ ಹಳೇದು ಅವರೇನೋ ಫಾಲೋ ಮಾಡ್ತಾ ಇದ್ರು, ನಾವು ಅದನ್ನು ಫಾಲೋ ಮಾಡ್ತಾ ಇದ್ದೀವಿ ಏನೋ ಅಂತ ಅನ್ಸುತ್ತೆ. ಆದರೆ ಒರಿಜಿನಾಲಿಟಿ ಯಾರಿಗೂ ಗೊತ್ತಿಲ್ಲ, ಹಿಸ್ಟ್ರಿ ಅಷ್ಟೊಂದು ಎಕ್ಸಾಕ್ಟಾಗಿ ಹೇಳೋದಕ್ಕಾಗೋದಿಲ್ಲ. ಈಗ ರಾಮಾಯಣ ಎಷ್ಟು ವರ್ಷದಿಂದ ನಡೀತು ಅಂದರೆ ಒಬ್ರು 10,000 ಅಂತಾರೆ, ಒಬ್ರು 20,000 ಅಂತಾರೆ, ಒಬ್ರು 30,000 ಅಂತಾರೆ. ಆದರೆ ಸೈಂಟಿಸ್ಟ್ಗಳು ಪ್ರೂವ್ ಮಾಡಿದ್ದೇನು, ಇಲ್ಲ ರಾಮಾಯಣ ನಡೆದಿರೋದು, ರಾಮ ಸೇತು ಕಟ್ಟಿರೋದು 7,000 ವರ್ಷಗಳು ಮುಂಚೆ ಅಂತ ಅವ್ರು ಹೇಳ್ತಾರೆ. ಇರ್ಬೋದೇನೋ, ನಮಗೆ ಗೊತ್ತಿಲ್ಲ. ಸೈಂಟಿಸ್ಟ್ಗಳು ಹೇಳ್ತಾ ಇರೋದು ಪ್ರೂಫ್ ಇಟ್ಕೊಂಡು ಹೇಳ್ತಾ ಇರೋದ್ರಿಂದ ನಂಬಲೇಬೇಕಾಗತ್ತೆ. ಇನ್ನು ಸೆಕೆಂಡ್ರಿ, ದ್ವಾರಕಾ ನೀರಲ್ಲಿ ಮುಳುಗಿದ್ ಯಾವಾಗ?
ಸುಮಾರು 3000 ವರ್ಷಗಳ ಮುಂಚೆ ದ್ವಾರಕಾ ನೀರಲ್ಲಿ ಮುಳುಗ್ತು ಅಂತ ಹೇಳ್ತಾರೆ. ಆದ್ರೆ ಕಲಿಯುಗ ಅನ್ನೋದು 5000 ವರ್ಷಗಳಿಂದ ನಡೀತಾನೆ ಇದೆ ಅಂತಲೂ ಕೆಲವೊಂದು ಮಾತುಗಳು ಹೇಳ್ತಾ ಇರುತ್ತಲ್ಲ, ಯಾವ್ದು ನಂಬೋದು ಯಾವ್ದನ್ನ ಬಿಡೋದು ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಹುಟ್ಬಿಡುತ್ತೆ. ಆ ಪ್ರಶ್ನೆಗಳಿಗೂ ಉತ್ತರ ಅನ್ನೋದಕ್ಕೆ ಎಲ್ಲ ಸಿಗ್ತಾ ಹೋಗುತ್ತೆ, ಆದ್ರೆ ಹುಡುಕೋ ಪ್ರಯತ್ನ ಮಾಡಬೇಕು, ಅದಕ್ಕೂ ಉತ್ತರ ಇಲ್ಲೇ ಇದೆ ನೋಡಿ. ಅದರಲ್ಲಿ ಜಾರ್ಜಿಯನ್ ಕ್ಯಾಲೆಂಡರ್ ಮತ್ತೆ ಜೂಲಿಯನ್ ಕ್ಯಾಲೆಂಡರ್ ಅಂತ ಮೆನ್ಷನ್ ಮಾಡಿದ್ದಾರೆ. ಇದರಲ್ಲಿ ಏನಾಗಿದೆ, 10 ದಿನಗಳನ್ನ ಆ ಕ್ಯಾಲೆಂಡರ್ ಇಂದ ತೆಗೆದುಹಾಕಿದ್ದಾರೆ. ಅಂದ್ರೆ ಯಾವುದೋ ಒಂದಕ್ಕೆ ಮ್ಯಾಚ್ ಮಾಡಬೇಕು ಅಂತಾನೆ 10 ದಿನಗಳನ್ನ ತೆಗೆದುಹಾಕಿದ್ದಾರೆ. ಈ ರೀತಿ ಎಷ್ಟೋ ಸಲ ಆಗಿದಾವೆ. ಬಟ್ ನಮಗಿಲ್ಲಿ ಒಂದೇ ಒಂದು ಕ್ಯಾಲೆಂಡರ್ ಸಿಕ್ಕಿರ್ಬೋದು. ಅಕ್ಟೋಬರ್ 1582 ಈ ಡೇಟಲ್ಲಿ 10 ದಿನಗಳನ್ನ ಮೈನಸ್ ಮಾಡಿದ್ದಾರೆ. ಯಾಕೆ ಮೈನಸ್ ಮಾಡಿದ್ದಾರೆ ಹೇಳಿದ್ನಲ್ಲ, ಯಾವುದೋ ಒಂದು ನಕ್ಷತ್ರಕ್ಕೆ ಯಾವುದೋ ಒಂದು ಪಾತ್ಗೆ ಮ್ಯಾಚ್ ಮಾಡಬೇಕು ಅಂತ ಆಗಿನ ಕಾಲದ ಪಾಪ್ ಅವರು ಕೂಡ ಇದರಲ್ಲಿ ಬದಲಾವಣೆನ ಮಾಡಿಕೊಂಡ್ರು. ಇದನ್ನ ಕೆಲವಷ್ಟು ಕಂಟ್ರಿಗಳನ್ನ ಫಾಲೋ ಮಾಡೋದಕ್ಕೆ ಶುರು ಮಾಡೋದು. ಅದರಲ್ಲಿ ಇಟಲಿ, ಪೋಲ್ಯಾಂಡು, ಪೋರ್ಚುಗಲ್ಲು, ಸ್ಪೇನು ಈ 4 ಕಂಟ್ರಿಗಳಲ್ಲಿ ಇದ್ದವರು ಈ ಕ್ಯಾಲೆಂಡರ್ನ ಬಳಸೋದಕ್ಕೆ ಶುರು ಮಾಡಿದ್ರು. ಅದರಲ್ಲಿ ಏನು ಹೇಳ್ತಾರೆ, ಪೋಪ್ ಗ್ರಾಜರಿ 11th 12th ಇರಬೇಕದು, ಅವರು ಬದಲಾಯಿಸಿದ್ದು ಕ್ಯಾಲೆಂಡರ್ ಇದು. ಜೂಲಿಯನ್ ಕ್ಯಾಲೆಂಡರ್ ಇದ್ದಿದ್ದನ್ನ ಗ್ರೆಗೋರಿಯನ್ ಕ್ಯಾಲೆಂಡರ್ ಅಂತ ಬದಲಾಯಿಸ್ಕೊಂಡ್ರು. ಇದರಿಂದ ಒಂದು 10 ದಿನ ಸುಮಾರು ಮೈನಸ್ ಆಯಿತು. ಅಲ್ಲಿ ಅಕ್ಟೋಬರ್ 4 ಆಗ್ತಾ ಇದ್ದಂಗೆ ಮತ್ತೆ ಶುರುವಾಗಿದೆ ಅಕ್ಟೋಬರ್ 15. ಅದು ಕೂಡ ಒರಿಜಿನಲ್ ಕ್ಯಾಲೆಂಡ್ರಾ ಗೊತ್ತಿಲ್ಲ ನಮಗೆ. ಏಕೆ ಅಂದರೆ ವಿಕಿಪೀಡಿಯಾದಲ್ಲಿ ಡೇಟಾ ಇದೆ, ಇಷ್ಟು ದಿನ ಯಾರಿಗೆ ಗೊತ್ತಿದೆಯೋ ಇಲ್ವೋ, ಕಾಲಜ್ಞಾನ ಹುಡ್ಕೊಂಡು ಹೋದಾಗ ಈ ಕಾಲದಲ್ಲಿ ಇಂಥ ವ್ಯತ್ಯಾಸ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಅದಕ್ಕೆ ಹೇಳಿದ್ದು, ಕೆಲವೊಂದು ವ್ಯತ್ಯಾಸಗಳು ನಾವು ಕಣ್ಮುಂದೆ ನೋಡ್ತಾ ಇರ್ತೀವಲ್ಲ, 2012ಕ್ಕೆ ಮುಗ್ದೋಗ್ಬೇಕಾಗಿತ್ತು ಪ್ರಪಂಚ ಅಂತ ಒಂದು ಲೆಕ್ಕಾಚಾರ ಮಾಯನವ್ರು ಬರೆದಿದ್ರು ಅಂದರೆ ಅವ್ರೊಂದು ಲೆಕ್ಕಾಚಾರ ಮಾಡೇ ಬರೆದಿರ್ತಾರೆ. ಆದರೆ ನಾವು ನೋಡ್ತಾ ಇರೋವಂಥ ಕ್ಯಾಲೆಂಡ್ರು ತಪ್ಪಾಗಿದೆ. ಕಾಲಜ್ಞಾನಿಗಳು ಬರೆದಿದ್ದು 800 ವರ್ಷ ಆದಮೇಲೆ ಈ ಥರ ನಡೆಯುತ್ತೆ ಅಂತ ಬರೆದಿದ್ರು. ಆದರೆ ನಾವು ನೋಡ್ತಾ ಇರೋ ಕ್ಯಾಲೆಂಡರ್ ಕರೆಕ್ಟಾಗಿದೆಯಾ, ಇದೇ ಆ ಡೇಟಾ ಗೊತ್ತಿಲ್ಲ, ಪ್ರೂಫ್ ಇಲ್ಲ. ಇಲ್ಲೇ ನೋಡ್ತಾ ಇದೀವಲ್ಲ, ವಿತ್ ಪ್ರೂಫ್ ಅವ್ರು ಹಾಕಿದ್ದಾರೆ. 1582 ಅಕ್ಟೋಬರಲ್ಲಿ 10 ದಿನಾನ ಮೈನಸ್ ಮಾಡಿ ಅವರು ಕ್ಯಾಲೆಂಡರ್ನ ಮಾಡಿದ್ದಾರೆ. ಅಂದರೆ ಅವ್ರಿಗಿಷ್ಟ ಬಂದಾಗೆ ಕ್ಯಾಲೆಂಡರ್ನ ಮಾರ್ಪಾಟನ್ನ ಮಾಡಿದ್ದಾರೆ. ಈ ರೀತಿ ಎಷ್ಟೋ ಸಲ ಮಾರ್ಪಾಟುಗಳು ನಾವು ಸ್ಟಡಿ ಮಾಡೋಕ್ಕೆ ಹೋಗಿಲ್ಲ. ಅದೇ ಪ್ರಾಬ್ಲಮ್ ಇಲ್ಲಿ ಆಗಿರುವಂಥದ್ದು. ನಾವು ಯಾವುದೋ ಒಂದು ಕ್ಯಾಲೆಂಡರ್ನ ಇಟ್ಕೊಂಡು ನೋಡ್ತಾ ಇರ್ತೀವಿ, ಓಕೆ ಈ ಡೇಟು, ಇದು ಕ್ರೋಧಿನಾಮ ಸಂವತ್ಸರ, ಇದು ಈ ತಿಂಗಳು, ಈ ಪಕ್ಷ ಅಂತ ಸ್ಟಡಿ ಮಾಡ್ತಾ ಇರ್ತೀವಿ. ಆದರೆ ಇದು ಅದೇನಾ ಅಂತ ಕೇಳೋದಾದರೆ ನಿಜವಾಗ್ಲೂ ಯಾರಿಗೂ ಎಕ್ಸಾಕ್ಟಾಗಿ ಇಲ್ಲ ಇದೆ ಅಂತ ವಾದ ಮಾಡೋರು ಒಬ್ಬರು ಯಾರಾದರೂ ಇದ್ದಾರಾ? ಇಲ್ವಲ್ಲ. ಅದನ್ನೇ ನಾನು ಹೇಳ್ತಾ ಇರೋದು. ಕಾಲಜ್ಞಾನಿಗಳೇನೋ ಬರೆದ್ರು 800 ವರ್ಷ, 600 ವರ್ಷ, 500 ವರ್ಷ ಬೇಡ, 515 ವರ್ಷಕ್ಕೆ ಅಂತಲೇ ಎಕ್ಸಾಕ್ಟಾಗಿ ಬರೆದಿದ್ದಾರೆ ಅಂತ ಇಟ್ಕೊಳ್ಳಿ. ಬಟ್ ಅವರ ಕಾಲದಿಂದ ಇಲ್ಲಿಗೆ 515 ವರ್ಷ ಆಗಿದೆ ಅನ್ನೋದಕ್ಕೆ ಲೆಕ್ಕ ಪ್ರೂಫ್ ಎಲ್ಲಾದರೂ ಸಿಗುತ್ತಾ? ಇಲ್ಲ. ಅಂಥದ್ದೇ ನಮ್ಮಲ್ಲಿ ಆಗಿರೋದು. ಕಲಿಯುಗ ಅನ್ನೋದು 5000 ವರ್ಷ ಆದ ಮೇಲೆ ಮುಗಿದೋಗುತ್ತೆ ಅಂತ ಹೇಳಿದ್ರಲ್ಲ, ಎಕ್ಸಾಕ್ಟಾಗಿ 5000 ವರ್ಷ ಮುಗಿದಿದೆ ಅನ್ನೋ ಆಧಾರನ ನಾವು ಯಾವ ಬೇಸ್ ಮೇಲೆ ಹೇಳ್ತಾ ಇದ್ದೀವಿ? ಇಂಗ್ಲೀಷ್ ಕ್ಯಾಲೆಂಡರ್ ಆಧಾರ ಇಟ್ಕೊಂಡು ಹೇಳ್ತಾ ಇದ್ದೀವಿ. ಆ ಇಂಗ್ಲೀಷ್ ಕ್ಯಾಲೆಂಡ್ರಲ್ಲೇ ಇಷ್ಟೋ ಮೋಸಗಳು ಅನ್ನೋದು ಆಗಿದೆ. ಈ ಮೋಸಗಳಿಂದನೇ ನಮ್ಮ ಡೇಟ್ಗಳು ಮ್ಯಾಚ್ ಆಗ್ತಾ ಇಲ್ಲ. ಕಾಲಜ್ಞಾನಿಗಳು ಹೇಳಿದ್ರಲ್ಲ, ಆ ಡೇಟ್ಗಳು ಮ್ಯಾಚ್ ಆಗ್ತಾ ಇಲ್ಲ. ಇದರಲ್ಲಿ ಮಾತ್ರ 10 ದಿನ ಮಾತ್ರ ವೇರಿಯೇಷನ್ ಆಗಿದೆ. ಈ ಥರ ಎಷ್ಟೋ ಇಯರ್ಗಳೇ ಮೈನಸ್ ಆಗಿರುವಂಥ ಚಾನ್ಸಸ್ಸು ಇದೆ. ಇಲ್ಲ ಅವರ ಇಷ್ಟ ಬಂದಂಗೆ ಇಯರ್ಗಳನ್ನ ಆ್ಯಡ್ ಮಾಡಿರೋ ಚಾನ್ಸಸ್ಸು ಇದೆ. ಇದರಿಂದನೇ ಬದಲಾವಣೆಗಳು ಮುಂದೆ ಹಿಂದೆ ಆಗ್ತಾ ಇದ್ದಾವೆ. ಅಷ್ಟೇ ಅರ್ಥ ಮಾಡ್ಕೊಳ್ಳಿ. ಕಾಲಜ್ಞಾನಿಗಳು ಹೇಳಿದ್ದು ನಡೀಲಿಲ್ವಲ್ಲ ಸ್ವಾಮಿ, ನೀವು ಹೇಳಿದ್ರಿ ಈ ಡೇಟ್ಗೆ ಆಗುತ್ತೆ ಅಂತ, ಯಾಕ್ರಿ ಆಗಿಲ್ಲ ಅಂತ ಕೇಳಿದ್ರೆ ನಾನು ಏನು ಹೇಳಲಿ? ಇನ್ನು ಕೆಲವೊಬ್ರು ಹೇಳ್ತೀರಾ ನೀವು ಹೇಳಿದ ಬೊಗಳೆ ಯಾವುದು ನಡೆಯಲ್ಲ ಹಾಗೆ ಹೀಗೆ ಅಂತಲೂ ಹೇಳಿರ್ತೀರಾ. ಬಟ್ ಅದಕ್ಕೆ ಉತ್ತರ ಅನ್ನೋದನ್ನ ಇವತ್ತು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಕಾಲ ಅನ್ನೋದನ್ನೇ ಬದಲಾಯಿಸಿ ನಮ್ಮನ್ನ ಯಾಮಾರಿಸಿದ್ದಾರೆ ಯಾರು? ನಮ್ಮ ಜೊತೆ ಇದ್ದವರೇ, ಆದರೆ ನಮ್ಮ ಹಿರಿಯರು ಅನ್ಕೊಳ್ಳಿ, ಅವ್ರಿಗಿಂತ ಹಿರಿಯರು ಇಲ್ಲ ಬೇರೆ ದೇಶದವ್ರು ಯಾರೋ ಒಬ್ಬ ರಾಜ ಇದ್ದ, ಅವನ ಅನುಕೂಲಕ್ಕೆ ಏನು ಬೇಕೋ ಅವ್ನು ಮಾಡ್ಕೊಂಡ, ಅದನ್ನ ನಾವು ಫಾಲೋ ಮಾಡ್ಕೊಂಡು ಹೋದ್ವಿ. ಅದು ನಮ್ಮ ತಪ್ಪಲ್ವಾ? ರಾಜನು ದೂಷಿಸೋದಕ್ಕೆ ಆಗೋದಿಲ್ಲ ದೂಷಿಸೋದಕ್ಕೆ. ಏಕೆಂದ್ರೆ ಅವನಿಗೆ ಏನು ಬೇಕೋ ಅವಾಗ ರೂಲ್ಸ್ಗಳನ್ನ ಮಾಡ್ಕೊಂಡಿದ್ದಾನೆ. ಆದರೆ ಅದನ್ನ ಫಾಲೋ ಮಾಡ್ತಾ ಇರೋರು ನಮ್ಮ ತಪ್ಪಲ್ವಾ? ನಮ್ಮ ದೇಶದಲ್ಲಿ ಹಿಸ್ಟ್ರಿ ಏನಿದೆ ಹುಡ್ಕೊಂಡೋದ್ರೆ ಎಲ್ಲಿ ಅಂತ ಹುಡ್ಕೊಂಡು ಹೋಗೋಣ? ಕರೆಕ್ಟಾದ ಪ್ರೂಫ್ ಎಲ್ಲೂ ಸಿಗೋದಿಲ್ಲ. ಎಲ್ಲಾನು ಬೆಂಕಿ ಹಾಕಿ ಸುಟ್ಟಾಕ್ಬಿಟ್ಟಿದ್ದಾರೆ. ಅವರು ಇವರು ದಾಳಿ ಮಾಡಿದ್ರು, ಹಿಸ್ಟ್ರಿಗಳು ಎಷ್ಟೋ ಇತ್ತು ನಮ್ಮ ದೇಶದಲ್ಲಿ, ಅಂಥ ಹಿಸ್ಟ್ರಿನೆಲ್ಲ ಬೆಂಕಿ ಹಾಕಿ ಸುಟ್ಟಾಕಿದ್ರು. ಕೊನೆಗೆ ಹಿಸ್ಟ್ರಿಗಳು ತುಂಬ ಕಡಿಮೆ ಉಳ್ಕೊಂಡಿದೆ. ಅದು ಎಲ್ಲರ ಕೈಗೂ ಸಿಗೋದಿಲ್ಲ ಬಿಡಿ. ಇನ್ನು ಕಲ್ಲು ಕೆತ್ತಿನ ಇರೋದನ್ನ ಹುಡ್ಕೊಂಡು ಹೋದ್ರೂ ಅಷ್ಟೊಂದು ಎಕ್ಸಾಕ್ಟ್ ಡೇಟು ಹುಡ್ಕೋದು ಕಷ್ಟ ಆಗುತ್ತೆ. ಇನ್ನು ಅದಕ್ಕೊಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ ಹೇಳ್ತೀನಿ ನೋಡಿ. ತಮಿಳ್ನಾಡಲ್ಲಿ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದ ಹೆಸರು ನನಗೆ ಮರ್ತೋಯ್ತು. ಅಲ್ಲಿ ಮುಟ್ತಾರೆ, ಅಂದರೆ ಈ ಚಿನ್ನದ ಹಲ್ಲಿ ಮತ್ತೆ ಬೆಳ್ಳಿ ಹಲ್ಲಿ ಇದೆ, ಹೀಗೆ ಮುಟ್ಕೊಂಡು ಹೋಗುವಂಥ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದ ಕೆಳಭಾಗದಲ್ಲಿ ನಾನು ರೀಸೆಂಟಾಗಿ ವಿಸಿಟ್ ಮಾಡಿದಂಥ ದೇವಸ್ಥಾನ ಅದು. ಕೆಳಗಡೆ ಸುತ್ತ ಕನ್ನಡದಲ್ಲಿ ಕೆತ್ತನೆ ಇದೆ. ಸುಮಾರು ಅವರ ಲೆಕ್ಕಾಚಾರದ ಪ್ರಕಾರ ಒಂದು 400-500 ವರ್ಷಗಳ ಹಿಂದಿನ ದೇವಸ್ಥಾನ. ಕನ್ನಡದಲ್ಲಿ ಕೆತ್ತನೆ ಇದೆ. ಕೆಲವಷ್ಟು ಇಸ್ವಿಗಳನ್ನ ಕೂಡ ಮೆನ್ಷನ್ ಮಾಡಿದ್ದಾರೆ. ಬಟ್ ಅದು ಎಕ್ಸಾಕ್ಟ್ ಅಲ್ಲಿಂದ ಇಲ್ಲಿಗೆ ಆ ಟೈಮ್ ಆಗಿದೆಯಾ ನಿಜವಾಗ್ಲೂ ಅದು ನನಗೆ ಗೊತ್ತಿಲ್ಲ ಸ್ವಾಮಿ. ಆದರೆ ನಾನು ಹೇಳ್ತೀನಲ್ಲ, ಎಲ್ಲದಕ್ಕೂ ಪ್ರೂಫ್ ಅಂತ ಹುಡ್ಕೊಂಡು ಹೋದ್ರೆ ಒಂದಲ್ಲ ಒಂದಕ್ಕೊಂದು ಸಂಬಂಧ ಇದ್ದೇ ಇರುತ್ತೆ. ಆದರೆ ಹುಡ್ಕೊಂಡು ಹೋಗೋ ಪ್ರಯತ್ನ ನಾನು ಮಾಡ್ತಾ ಇರ್ತೀನಿ. ನಿಮ್ಮ ಕೈಲಿ ಸಾಧ್ಯ ಆದರೆ ನೀವು ಹುಡ್ಕೋಂಥ ಪ್ರಯತ್ನ ಮಾಡಿ. ಕಾಲಜ್ಞಾನಿಗಳು ಹೇಳಿದ್ದು ನಿಜ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಎಲ್ಲನೂ ನಂಬಬೇಕು, ಎಲ್ಲರೂ ಇದನ್ನ ನಂಬಬೇಕು ಅನ್ನೋದು ನಾನು ಹೇಳ್ತಾ ಇಲ್ಲ. ಆದರೆ ನನ್ನ ನಂಬಿಕೆ ಏನು ಅಂದರೆ, ನಾನು ತಿಳ್ಕೊಂಡಿದ್ದಿಷ್ಟು ದಿನದಲ್ಲಿ ನಾನು ಕಾಲಜ್ಞಾನನೂ ನಂಬ್ತಾ ಇರಲಿಲ್ಲ, ಏನು ನಂಬ್ತಾ ಇರಲಿಲ್ಲ ಬಿಡಿ. ಈಗ ನಾನು ಆ ವಿಷಯಗಳನ್ನೆಲ್ಲ ಸ್ಟಡಿ ಮಾಡ್ತಾ ಹೋದಾಗ, ಅದಕ್ಕೆ ಸಿಕ್ಕಂಥ ಪ್ರೂಫ್ಗಳನ್ನೆಲ್ಲ ಅಧ್ಯಯನ ಮಾಡಿದಾಗ, ಹೌದು ಅವ್ರು ಹೇಳಿದ್ದು ನಡೀತಾ ಇದೆಯಲ್ಲ, ಆದರೆ ವೇರಿಯೇಷನ್ ಅನ್ನೋದು ಇದೆ ಮಾತ್ರ, ಅಷ್ಟು ಮಾತ್ರ ನನಗೆ ಗೊತ್ತಾಗಿದ್ದು. ಈ ಡೇಟ್ಗೆ ಹೇಳಿದ್ದಾರೆ ಅಂದರೆ ಇದರಿಂದ ಒಂದು 2 ತಿಂಗಳು ಮುಂಚೆ ಆಗಿರ್ಬೋದು, ಇಲ್ಲ 2 ವರ್ಷ ಮುಂಚೆ ಆಗಿರ್ಬೋದು, ಸ್ವಲ್ಪ ಮುಂದಕ್ಕೂ ಹೋಗ್ಬೋದು, ಹಿಂದಕ್ಕೂ ಆಗಬಹುದು, ಅಂಥದ್ದು ನಡೀತಾ ಇದೆ ಅನ್ನೋದು ಬಿಟ್ಟರೆ ಕಾಲಜ್ಞಾನಿಗಳು ಹೇಳಿದ್ದು ನಡೆಯುತ್ತೆ ಅನ್ನೋ ಒಂದು ನಂಬಿಕೆನಲ್ಲಿ ಮಾತ್ರ ನಾನಿದ್ದೀನಿ. ಅದಕ್ಕೆ ಈಗ ಪ್ರಕೃತಿ ಉತ್ತರ ಕೊಡ್ತಾ ಇದೆ ಅನ್ನೋದು ನೀವು ಆಲ್ರೆಡಿ ನೋಡಿದ್ದೀರಾ. ಆದರೆ ಕೆಲವಷ್ಟು ಕಾಲಗಳನ್ನ ಮಾರ್ಪಾಟು ಮಾಡಿದ್ದಾರೆ.
ಮೋಸ ಮಾಡಿದ್ದಾರೆ ಅಂತ ಮಾತ್ರ ಇಲ್ಲಿ ಹೇಳ್ಬೋದು. ಡೈರೆಕ್ಟಾಗಿ ಮೋಸ ಮಾಡಿದ್ದಾರೆ, ಮಾರ್ಪಾಟ ಮೋಸ ಅದು ನಿಮಗೆ ಬಿಟ್ಟಿದ್ದು. ಒಟ್ಟಿನಲ್ಲಿ ನಮ್ಮನ್ನ ಯಾಮಾರಿಸಿದ್ದಾರೆ. ಆ ಡೇಟ್ಗಳು ಮ್ಯಾಚ್ ಆಗೋದಿಲ್ಲ, ಅವರು ಬರೆದಂಥ ಇಯರ್ಗಳು ಮ್ಯಾಚ್ ಆಗೋದಿಲ್ಲ, ಅಷ್ಟೇ ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಮೋಸಗಳು ತುಂಬ ಆಗಿರೋದ್ರಿಂದ ಕಾಲಜ್ಞಾನದ ಡೇಟು, ನಾವು ಈಗಿರುವಂಥ ಪ್ರೆಸೆಂಟ್ ಡೇಟು, ನಾವು ಸ್ಟಡಿ ಮಾಡ್ತಾ ಇದ್ದೀವಲ್ಲ ಈ ಡೇಟು ಮ್ಯಾಚ್ ಆಗೋದಿಲ್ಲ. ಇವತ್ತು ಯಾವುದೋ ಒಂದು ಡೇಟ್ ಇಟ್ಕೊಳ್ಳಿ, ನವೆಂಬರ್ 14, 15, ಈ ಡೇಟ್ಗಳು ಏನೋ ಹೇಳ್ಕೊಳ್ತೀವಿ 2024ನೇ ಇಸ್ವಿ ಅಂತ. ಆದರೆ ಈ ಡೇಟು ಕಾಲಜ್ಞಾನಿಗಳು ಕೊಟ್ಟಂಥ 500 ವರ್ಷ ಮುಗ್ದಿದೆಯಾ? ನಮಗೆಲ್ಲೂ ಡೇಟಾ ಇಲ್ಲ. ಅದನ್ನೇ ಹೇಳ್ತಾ ಇರೋದು. ಕಾಲಜ್ಞಾನಿಗಳು ಬರೆದಿರೋದು ನಡೆಯುತ್ತೆ, ಆದರೆ ಕಾಯಬೇಕಾಗತ್ತೆ, ಡೇಟ್ಗಳು ವೇರಿಯೇಷನ್ ಆಗ್ಬೋದು. ಆದಷ್ಟು ನಮ್ಮ ಎಚ್ಚರಿಕೆಯಲ್ಲಿ ನಾವಿರೋಣ ಅಂತಲೇ ನಾನು ಎಚ್ಚರಿಕೆ ಗಂಟೆ ಯಾವ ಥರ ಬಾರಿಸಿತ್ತು ಆ ವಿಷಯಗಳನ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ನಂಬೋರು ನಂಬೋದು, ಬಿಡೋರು ಬಿಡ್ಬೋದು. ಕೆಲವೊಂದು ಪ್ರೂಫ್ಗಳು ನಾನು ಕೊಡ್ತಾನೆ ಇರ್ತೀನಿ. ಈಗ ಇದು ಪ್ರೂಫು, ಡೇಟ್ಗಳಲ್ಲಿ ವೇರಿಯೇಷನ್ ಅನ್ನೋದನ್ನ ಮಾಡಿದ್ದಾರೆ. ರಾಜರು ಅವರವರ ಅನುಕೂಲಕ್ಕೆ ತಕ್ಕಂತೆ ಬದಲಾವಣೆಗಳನ್ನ ಮಾಡಿದ್ದಾರೆ ಕ್ಯಾಲೆಂಡರ್ಗಳಲ್ಲಿ. ಈ ಕ್ಯಾಲೆಂಡರ್ಗಳಿಂದನೇ ಕಾಲಜ್ಞಾನಿಗಳು ಬರೆದಂಥ ಕ್ಯಾಲೆಂಡರ್ಗಳು ಈಗ ನಮಗೆ ಮ್ಯಾಚ್ ಆಗ್ತಾ ಇಲ್ಲ ಅನ್ನೋದು ಮಾತ್ರ ಇಲ್ಲಿ ನಿಜ. ಇನ್ನು ಇದೇ ಥರದ್ದು ಎಷ್ಟೋ ನಿಜ ನಮಗೆ ಗೊತ್ತಿಲ್ಲದೆ ಇರೋದು ಇನ್ನ ಇದಾವೆ ಅಂತ ನಿಜನ ನಾನು ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತಾ ಇರ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.